ಸಂಚಾರ ಜಿಲ್ಲಾ ಆರೋಗ್ಯ ಕಚೇರಿವರೆಗೆ ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಜಾಗೃತಿ ಜಾಥಾ ನಡೆಯಿತು ಮಂಡ್ಯ ನಗರದಲ್ಲಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಬೆಂಗಳೂರು ಜಿಲ್ಲಾಡಳಿತ ಜಿಲ್ಲಾ ಪಂಚಾಯತ್ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂಡ್ಯ ಜಿಲ್ಲಾ ಏಡ್ಸ್ ಪ್ರತಿಬಂಧಕ ಮತ್ತು ನಿಯಂತ್ರಣ ಘಟಕ ಮಂಡ್ಯ ಮಂಡ್ಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ ಮತ್ತು ಬೋಧಕ ಆಸ್ಪತ್ರೆ ಮಂಡ್ಯ ವಿವಿಧ ಸ್ವಯಂ ಸೇವಾ ಸಂಸ್ಥೆಗಳು ಮಂಡ್ಯ ಇವರ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಏಡ್ಸ್ ದಿನ ಅಂಗವಾಗಿ ಜಾಗೃತಿ ಜಾಥಾ ಹಮ್ಮಿಕೊಳ್ಳಲಾಯಿತು ಮಂಡ್ಯ ನಗರಸಭೆ ಅಧ್ಯಕ್ಷರಾದ ಪ್ರಕಾಶ್ ಎಂ ವೀರ್ ಅವರು ಚಾಲನೆ ನೀಡಿದರು ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ಮೋಹನ್ ಕಾರಾಗೃಹ ದೀಕ್ಷಕರಾದ ಲೋಕೇಶ್ ಟಿಕೆ ಜಿಲ್ಲಾ ಐಡ್ಸ್ ನಿಯಂತ್ರಣಾಧಿಕಾರಿ ಡಾಕ್ಟರ್ ಎಂ ಎನ್ ಆಶಾಲತಾ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಚೌರೇಗೌಡ ನಿವೃತ್ತ ಮಲೇರಿಯಾ ನಿಯಂತ್ರಣಾಧಿಕಾರಿ ಡಾಕ್ಟರ್ ಕೆಜಿ ಭವಾನಿಶಂಕರ್ ನಗರಸಭೆ ಉಪಾಧ್ಯಕ್ಷರಾದ ಅರುಣ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು ವಿಶ್ವ ಹೆಚ್ಚಿನ ತೆರಳಿ ಆಚರಿಸೋದು ಭಾನುವಾರದಿಂದ ಇವತ್ತಿಗೆ ಅದನ್ನು ಕಂಡುಕೊಂಡಿದ್ದೀವಿ ಈ ವಿಶ್ವ ದಿನ ಏಳು ದಿನದೇಟ್ ದ ರೈಟ್ಸ್ ಫಾರ್ ಮೈ ಹೆಲ್ತ್ ಮೈ ರೈಟ್ ಅಂತ ಒಂದು ಹತ್ತುಗಳನ್ನು ಪಡೆದು ಸರಿಯಾದ ಮಾರ್ಗದರ್ಶನ ಅನ್ನೋ ಒಂದು ಇದರಲ್ಲಿ ನಾವು ಇವತ್ತು ಕಾರ್ಯಕ್ರಮ ಜಾಥಾ ಕಾರ್ಯ ಆ ಜಾಥಾ ಕಾರ್ಯಕ್ರಮಕ್ಕೆ ನಗರಸಭಾಧ್ಯಕ್ಷ ಈ ದಿನ ನನ್ನ ಆರೋಗ್ಯ ನನ್ನ ಹಾಕ್ತು ಅಂತ ಹೇಳ್ತಾ ವಿಶ್ವದಲ್ಲೇ ಇದಕ್ಕೆ ಈ ಮಹಾಮಾರಿಗೆ ಔಷಧಿ ಕಂಡುಹಿಡಿದಿದ್ದಾರೆ ಅಂದರೆ ಆ ವ್ಯಕ್ತಿ ದೀರ್ಘಕಾಲ ಬದುಕುವ ಕಂಡುಹಿಟ್ಟಿದ್ದಾರೆ ಪೂರ್ಣ ಗುಣಮಟ್ಟದ ಇದೊಂದು ಕಂಡುಹಿಡಿದು ಅದು ಅತಿ ಬೇಗ ಕಂಡುಹಿಡಲಿ ಅಂತ ಅವರಿಗೆ ಒಂದು ನಾವು ಕೇಳಕಂತ ಒಂದು ಆಶಿಸುತ್ತಾ ಈ ವಿಶ್ವ ಏಡ್ಸ್ ದಿನಾಚರಣೆಯ ಅಂಗವಾಗಿ ಸೇರಿರುವ ಎಲ್ಲ ನನ್ನ ಆರೋಗ್ಯ ಇಲಾಖೆಯ ಅಧಿಕಾರಿಗಳನ್ನು ಏಡ್ಸ್ ದಿನಾಚರಣೆ ಅಂಗವಾಗಿ ಗಣನೀಯವಾಗಿ ಇವೆಲ್ಲ ಕಮ್ಮಿ ಆಗ್ತಿದೆ ಅಂತ ಅಂಕಿಅಂಶಗಳಲ್ಲಿ ಗೊತ್ತಾದ್ರಿಂದ ಪೂರ್ಣ ಪ್ರಮಾಣವಾಗಿ ಸೊನ್ನೆಗೆ ಬರಬೇಕು ಅಂತ ಹೇಳ್ತಾ ನಾನು ಆಶಿಸಿದಾಗ ಈ ಆರೋಗ್ಯವನ್ನು ಆಗಿದೆ ಅಂತ ಕೇಳ್ಕೊಳ್ಳೋಣ ಪ್ರಯುಕ್ತವಾಗಿ ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆಷನ್ ಸೊಸೈಟಿ ಹಾಗೂ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ವತಿಯಿಂದ ವಿಶ್ವ ಏಡ್ಸ್ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಈಗ ಜಾತ್ರೆ ಪ್ರಾರಂಭವಾಗಲಿದೆ ಏಡ್ಸ್ ಎಚ್ ಐ ವಿ ಸೋಂಕು ಬರುವಂಥದ್ದು ಮರಿತು ಏಡ್ಸ್ ಹಂತಕ್ಕೆ ತಲುಪುವಂತಹದ್ದು ಯಾವ ರೀತಿ ಬರುತ್ತೆ ಅನ್ನುವಂಥ ನಾಲ್ಕು ಹಂತಗಳು ರಕ್ತದಿಂದ ಬರುವಂಥದ್ದಾಗಿರ್ಬೋದು ಚುಚ್ಚುಮದ್ದುಗಳಿಂದ ಬರುವಂಥದ್ದು ತಾಯಿಯಿಂದ ಮಗುವಿಗೆ ಬರುವಂಥದ್ದು ಹಾಗೂ ಅಸುರಕ್ಷಿತ ಲೈಂಗಿಕ ಸಂಪರ್ಕದಿಂದ ಬರುವಂಥ ಈ ಕಾರಣಗಳನ್ನ ಜನರಿಗೆ ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು ನಾವು ನೋಡ್ತಾ ಇದ್ದೀವಿ ಸಾವಿರದ ಒಂಬೈನೂರ ಎಂಬತ್ತಾರರಿಂದಲೂ ನಿರಂತರವಾಗಿ ಏಡ್ಸ್ ವಿರುದ್ಧವಾಗಿ ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಅನೇಕ ಕಾರ್ಯಕ್ರಮಗಳು ಬರ್ತಾ ಇದ್ರು ಕೂಡ ಏಡ್ಸ್ನಿಂದ ಬಾಧಿತರು ಹೆಚ್ಚು ಹೆಚ್ಚು ಆಗ್ತಿದ್ದಾರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳು ಎಚ್ ಐ ವಿ ಏಡ್ಸ್ಗೆ ಸ್ವಂತಿತರಾಗುವಂತಹ ಪ್ರಕರಣಗಳು ಹೆಚ್ಚಾಗ್ತಿದೆ ಆದ್ದರಿಂದ ನಾವೆಲ್ಲರೂ ಎಚ್ ಐ ವಿ ಬರುವಂಥ ವಿಧಾನಗಳ ಬಗ್ಗೆ ಅರಿವು ಜಾಗೃತಿ ಮೂಡಿಸುವಂಥ ಕೆಲಸ ಆಗಬೇಕು ಕುಟುಂಬ ಮತ್ತು ಆರೋಗ್ಯ ಇಲಾಖೆಯ ಜೊತೆಗೆ ಸಾರ್ವಜನಿಕರು ಪ್ರತಿಯೊಬ್ಬರು ತಮ್ಮದೇ ಆದ ಜವಾಬ್ದಾರಿನ ನಿಭಾಯಿಸಿಕೊಂಡು ಆ ಎಲ್ಲರಿಗೂ ಜಾಗೃತಿ ಹೊಸದಾಗಿ ಯಾರು ಸೋಂಕಿತರು ಬರೆದಿರೋ ರೀತಿ ನಾವು ಜಾಗೃತರಾಗಬೇಕು ಜೊತೆಗೆ ಯಾರು ಸೋಂಕಿತರಾಗಿದ್ದಾರೆ ಪ್ರತಿಯೊಬ್ಬರು ಆ ಗುಣಲಕ್ಷಣಗಳಿರುವಂಥವರು ಪ್ರತಿಯೊಬ್ಬರು ಪರೀಕ್ಷೆ ಮಾಡಿಸ್ಕೊಳ್ಳುವ ಮುಖಾಂತರ ಆ ಯಾರಿಗೆ ಸೋಂಕಿತರಾಗಿದ್ದಾರೆ ಅವ್ರಿಗೆ ಚಿಕಿತ್ಸೆನ ಸರ್ಕಾರದಿಂದ ಉಚಿತವಾಗಿ ಕೊಡುವಂಥ ಚಿಕಿತ್ಸೆನ ಸೌಲಭ್ಯನ ಪಡೆದುಕೊಳ್ಬೇಕು ಮುಂದಿನ ದಿನಗಳಲ್ಲಿ ಯಾರು ಎಚ್ ಐವಿಗೆ ಸೋಂಕಿತರಾಗದಿರೋ ರೀತಿ ಅಥವಾ ಸೋಂಕಿತರ ಎಲ್ಲರೂ ಚಿಕಿತ್ಸೆನ ಪಡೆಯುವ ರೀತಿ ಮತ್ತು ಸೋಂಕಿತರಿಗೆ ಸಾರ್ವಜನಿಕರು ನಾವೆಲ್ಲರೂ ಆತ್ಮಸ್ಥೈರ್ಯನ ಕೊಡುವ ಮುಖಾಂತರ ಅವರ ಜೀವಿತಾವಧಿನ ಚಿಕಿತ್ಸೆಯ ಜೊತೆಗೆ ನಾವು ಆತ್ಮಸ್ಥೈರ್ಯನ ತುಂಬಿ ಅವರ ಜೀವಿತಾವಧಿಯನ್ನು ಹೆಚ್ಚು ಮಾಡುವ ನಿಟ್ಟಿನಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಈ ವರ್ಷದ ಘೋಷವಾಕ್ಯ ನನ್ನ ಹಕ್ಕು ನನ್ನ ಆರೋಗ್ಯ ಅನ್ನುವ ರೀತಿಯಲ್ಲಿ ಎಲ್ಲರೂ ನಾವೆಲ್ಲರೂ ಬಾಧಿತರು ಏನು ಹೆಚ್ಚುವಿನ ತಡೆಯುವ ನಿಟ್ಟಿನಲ್ಲಿ ಮತ್ತು ಸೋಂಕಿತರನ್ನು ಹೆಚ್ಚಿನ ಕಾಲ ದೀರ್ಘಾವಧಿಯಲ್ಲಿ ಉಳಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಮಾತುಕತೆ ಆರೋಗ್ಯ ಇಲಾಖೆಯ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸೇರಿ ಸಾಮೂಹಿಕ ಜವಾಬ್ದಾರಿಯನ್ನು ಇಟ್ಕೊಂಡು ಉತ್ತಮವಾದ ಕಾರ್ಯಕ್ರಮಗಳನ್ನ ಜನರಿಗೆ ತಪ್ಪಿಸುವ ಕೆಲಸ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ